ಆನ್ಲೈನ್ ಬಿಸ್ನೆಸ್ ಮಾಡೋರಿಗೆ ಒಂದು ಒಳ್ಳೆ ಅವಕಾಶ. ಆನ್ಲೈನ್ ಕೆಲಸ ಮಾಡಿದವರಿಗೆ, ಆಸ್ ಎ ಬಿಸ್ನೆಸ್ ಮಾಡಿದವರಿಗೆ, ಆಸ್ ಎ ಸ್ಟೂಡೆಂಟ್ಸ್ ಆಗಿದ್ರೆ ಫಿಮೇಲ್ ಅಂಡ್ ಮೇಲ್ ಎಲ್ಲರಿಗೂ ಒಂದು ಒಳ್ಳೆ ಅವಕಾಶ ಕೊಡ್ತಾ ಇದ್ದೀವಿ ಆಸ್ ಎ ನಮ್ಮ ಕಂಪನಿಯಲ್ಲಿ. ನಿಮಗೆ ಸ್ವಲ್ಪ ಆದ್ರೂ ಸ್ಕಿಲ್ಸ್ ನಾಲೆಜ್ ಇದೆ about of business, online business ಬಗ್ಗೆ, ಸೋಷಿಯಲ್ ಮೀಡಿಯಾ ಬಗ್ಗೆ, ಆಲ್ ಇನ್ ಒನ್ ನಮಗೆ ಎಕ್ಸ್ಪೀರಿಯನ್ಸ್ ಇದೆ ಸರ್ ಅನ್ನೋರು ಡೆಫಿನೆಟ್ಲಿ ನಿಮಗೆ ಒಂದು ಒಳ್ಳೆ ಅವಕಾಶ ಕೊಡ್ತಾ ಇದ್ದೀನಿ. ಏನು ಅವಕಾಶ ಅಂತಂದ್ರೆ ನೋಡಿ, ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಯೂಸ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಸೊ ಯೂಸ್ ಮಾಡ್ಕೊಳ್ಳೋರಾಗಿದ್ರೆ ಡೆಫಿನೆಟ್ಲಿ ನಮ್ಮ ಈ ಕಮೆಂಟ್ ಮಾಡಿ ಇಂಟ್ರೆಸ್ಟೆಡ್ ಆಗಿದ್ರೆ. ಓಕೆ, ಆಲ್ ಓವರ್ ಕರ್ನಾಟಕದಲ್ಲಿ ನಾನು ಹೈರಿಂಗ್ ಮಾಡ್ತಾ ಇರೋದು only for 5 people male, 5 people female. So experience, knowledge, skills ನಿಮ್ಮ ಹತ್ರ ಇದ್ರೆ ಡೆಫಿನೆಟ್ಲಿ ನಾನು ನಿಮ್ಮ ಜೊತೆ ಪಾರ್ಟ್ನರ್ ಆಗ್ತೀನಿ. ಓಕೆ, ಸೊ ಕೆಲಸ ಮಾಡಕ್ಕೆ ಇಂಟ್ರೆಸ್ಟೆಡ್ ಇದ್ರೆ, work from home ಮಾಡಕ್ಕೆ ಇಂಟ್ರೆಸ್ಟ್ ಇದ್ರೆ, ಪಾರ್ಟ್ ಟೈಮ್ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ನೀವು ಕಮೆಂಟ್ ಮಾಡಬೇಕು. ಸೊ ಯಾವ ಡಿಸ್ಟಿಕ್ ಇಂದ ನೋಡ್ತಾ ಇದ್ರೆ ಅಲ್ಲಿ ಕಮೆಂಟ್ ಮಾಡಬೇಕು. ಓಕೆ, ಸೊ ಇಲ್ಲಿವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡ್ರಿ, ನಿಮ್ಮ ಅಭಿಪ್ರಾಯ ತಿಳಿಸೋದನ್ನು ಮರೆಯಬೇಡಿ. ಇಡೀ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ನನಗೆ ಇಡೀ ಕರ್ನಾಟಕ ತುಂಬಾ ತುಂಬಾ ಜನ ಪರಿಚಯ ಇದ್ದಾರೆ, ಕಾಂಟ್ಯಾಕ್ಟ್ ಇದ್ದಾರೆ ಯೂಟ್ಯೂಬ್ ಚಾನಲ್ ಕಡೆಯಿಂದ. ಹಾಗಾಗಿ ಎಲ್ಲರನ್ನು ಹೇಳಕ್ ಇಷ್ಟಪಡ್ತಾ ಇರೋದು, ಕೆಲಸ ಮಾಡೋರಾಗಿದ್ರೆ, ಆಸ್ ಎ ಸ್ಟೂಡೆಂಟ್ ಆಗಿದ್ದೀರಾ, ಹೌಸ್ ವೈಫ್ ಆಗಿದ್ದೀರಾ, ಏನೋ ಎನಿವೇರ್ ಏನಾದ್ರು ಜಾಬ್ ಮಾಡ್ತಾ ಇದ್ದೀರಾ, ಸೊ ನಿಮ್ಗೆ ಸ್ಯಾಟಿಸ್ಫೈಡ್ ಆಗ್ತಿಲ್ಲ, ಸ್ಯಾಟಿಸ್ಫೈಡ್ ಆಗೋ ರೀತಿ ನಮ್ಗೆ income, extra income, source of income ನಾವು ಜನರೇಟ್ ಮಾಡ್ಬೋದಲ್ಲ ಅಂತ ಅನ್ನೋರಿಗೆ, ಬಿಸ್ನೆಸ್ ಮಾಡೋರಿಗೆ ನಿಮಗೆ ಒಂದು ಒಳ್ಳೆ ಅವಕಾಶ ಅಂತ ಹೇಳಕ್ ಇಷ್ಟಪಡ್ತೀನಿ. ಫುಲ್ಲಿ ಫೈನಲಿ ಫುಲ್ ಸೆಟಪ್ ಮಾಡ್ಕೊಂಡು ಹೆಜ್ಜೆನೆ ಇಟ್ಟಿದ್ದೀವಿ ಕಂಪನಿ. ಈ ಕಂಪನಿ ಬಗ್ಗೆ ತಿಳ್ಕೊಳ್ಳೋಕೆ ಸೊ ಆಸ್ ಎ ನಿಮ್ಗೆ ಕೂಡ ಒಂದು ಇನ್ಫಾರ್ಮೇಶನ್ ನನ್ನ ಕಡೆಯಿಂದ ಸಿಗುತ್ತೆ. ಸೊ ನೀವು ಇಂಟ್ರೆಸ್ಟೆಡ್ ಆಗಿದ್ರೆ DM ಮಾಡ್ಕೊಂಡು ಕನೆಕ್ಟ್ ಆಗ್ಬೋದು. ವಿತೌಟ್ ಇಂಟ್ರೆಸ್ಟೆಡ್ ಇಲ್ಲ ಅಂತಂದ್ರೆ ಮಾಡಕ್ ಹೋಗ್ಬೇಡಿ, not ever forceable, but negative comment ಮಾಡಕ್ ಹೋಗ್ಬೇಡಿ. ಮಾಡಿದ್ರೆ ನಿಮ್ಗೆ ತುಂಬಾ ಲಾಸ್ ಇದೆ. ಯಾಕಂದ್ರೆ ನಾನು ಓಪನ್ ಆಗಿ ಮಾತಾಡ್ತಾ ಇದ್ದೀನಿ, ಆಸ್ ಎ ಲೀಗಲ್ ಜೆನ್ಯೂನ್ ಆಗಿ ಹೇಳ್ತಿದ್ದೀನಿ, business platform. Okay, so experience ಇರುವಂತ ಪೀಪಲ್ಗೆ ಏನು ಅವಕಾಶ ಸಿಗ್ತಾ ಇದೆ, ತುಂಬಾ ಒಳ್ಳೆ ಬೆನಿಫಿಟ್ ಸಿಗ್ತಾ ಇದೆ. ಆ ಒಳ್ಳೆ ಬೆನಿಫಿಟ್ಸ್ಗೋಸ್ಕರ ನಿಮ್ಗೆ ಒಂದು ಪರ್ಸನಲಿ ಇನ್ಫಾರ್ಮೇಶನ್ ಸೇರಿಸಿ ನನ್ನ ಕಡೆಯಿಂದ ಸಿಗುತ್ತೆ. ಸೊ ಇಂಟ್ರೆಸ್ಟ್ ಆಗಿದ್ರೆ DM ಮಾಡಿ. ಕರ್ನಾಟಕದಲ್ಲಿ ಮೋಸ ಮಾಡೋರು ಇದ್ದಾರೆ. ಏನೋ ಆನ್ಲೈನ್ ಅಂತ ಬಂದಾಗಿಂದ ಅವಾಗಿನ ತುಂಬಾ ಜಾಸ್ತಿ ಸ್ಕ್ಯಾಮ್ಗಳು ತುಂಬಾ ಜಾಸ್ತಿ ಆಗ್ತಿದ್ದಾವೆ. ಶೇರ್ ಮಾರ್ಕೆಟ್ ಅಂತೀರಾ, ಟ್ರೇಡಿಂಗ್ ಅಂತೀರಾ, ಅದು ಯಾವ್ದೋ ಬೇರೆ ಬೇರೆ ಕಂಪ್ನಿ ಅಂತಾರೆ. ಎಲ್ಲ ಕಂಪ್ನಿಯಲ್ಲಿ ನಾನು ಜಾಸ್ತಿ ಕೇಳೋದು ಒಂದೇ, ಯಾಕಂದ್ರೆ ನಾನು ಸ್ಕ್ಯಾಮ್ ಅಲ್ಲಿ ಸ್ವಲ್ಪ ಮಾತಾಡ್ತೀನಲ್ವಾ, ಸೊ ತುಂಬಾ ಜನ ಕಮೆಂಟ್ ಮಾಡ್ತಾರೆ. ಆ ಕಮೆಂಟ್ ಎಲ್ಲ ನೋಡಿದ್ರೆ ತುಂಬಾ ಸ್ಕ್ಯಾಮ್ ನಡೀತಿದೆ, ತುಂಬಾ ಫ್ರಾಡ್ ಆಗ್ತಿದೆ, ತುಂಬಾ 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 ನಡೀತಾ ಇದೆ. ಸೊ ಅದರಿಂದ ನಾವೆಲ್ಲರೂ ಕೂಡ ಏನೋ ಜೆನ್ಯೂನ್ ಕೆಲಸ ಮಾಡಬೇಕು, ಬೆಳಿಬೇಕು, ಒಳ್ಳೆ ಅರ್ನಿಂಗ್ ಮಾಡಬೇಕು ಅನ್ನೋರು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡ್ರಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ Instagram ಲಿಂಕ್ ಇರುತ್ತೆ, ಫಾಲೋ ಮಾಡ್ಕೊಂಡು ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಅದೇ ನನ್ನ ಓಲ್ಡ್ ನಂಬರ್ ನನ್ನ ಹತ್ರ ಇಲ್ಲ, ಸೊ ಹಾಗಾಗಿ ನಂಬರ್ ಡೈರೆಕ್ಟ್ ಸಿಗೋದಿಲ್ಲ ನಿಮ್ಗೆ. Instagram ಥ್ರೂ ಬಂದವರಿಗೆ ಫಾಲೋ ಮಾಡಿಕೊಂಡು ಕಾಂಟ್ಯಾಕ್ಟ್ ಮಾಡಿದವರಿಗೆ ಡೆಫಿನೆಟ್ ನನ್ನ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಓಕೆ, ಸಿಗ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಸೊ ನಿಮ್ಮಿಂದ ನಿಮ್ಮ ಫ್ರೆಂಡ್ಸ್ ಅವ್ರಿಗೆ ಕೂಡ ಹೆಲ್ಪ್ಫುಲ್ ಆಗಲಿ. ಆಸ್ ಅವ್ರ ಹತ್ರ ಒಂದು ಸ್ಕಿಲ್ಸ್ ಇರತ್ತೆ, ಆ ಸ್ಕಿಲ್ಸ್ ಮಾನಿಟೈಸ್ ಮಾಡ್ಕೊಂಡು ಒಳ್ಳೆ ದುಡ್ಡನ್ನು ಅರ್ನ್ ಮಾಡಬಹುದು. ಸೊ ನಿಮ್ಮಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಹಂಗೆ ಹಾಗೆ ಆಗ್ಬೇಕು ಅಂದ್ರೆ ನೀವೆಲ್ಲರೂ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸ್ರಿ. ಸಿಗ್ತೀನಿ ರೀ ನಿಮಗೆ. ಶ್ರೀ ರಾಧೆ ರಾಧೆ. ಬಾಯ್. ಒಳಗೆ ಹೆಲ್ಪ್ ಕಿಲ್ದ ನಾವು.